ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಸೂರ್ಯನು ಉದಯಿಸುತ್ತಾನೆ ಬೆಳಗಿನ ಜಾವದಲ್ಲಿಯೇ ಮನುಷ್ಯನಿಗೆ ಬೆಳಕಾಗಲು. ಈ ಲೋಕವನ್ನು ನೋಡುವುದಕ್ಕಾಗಿ ಸೂರ್ಯನು ಪ್ರತಿ ದಿನದಲ್ಲಿ ಮುನ್ನೂರ ಅರವತ್ತೈದು ದಿನ ಲೋಕಾಂತ್ಯದವರೆಗೂ ತನ್ನಿಂದ ಈ ಜನತೆ ಜೀವಿಸಬೇಕೆಂಬುದಾಗಿ ಬೆಳಗಿನ ಜಾವದಲ್ಲಿಯೇ ಸೂರ್ಯನು ತನ್ನ ಬೆಳಕನ್ನ ಈ ಲೋಕಕ್ಕೆ ತರುತ್ತಾನೆ. ರಾತ್ರಿ ಆಗುವಾಗ ಚಂದ್ರ ಓಡೋಡಿ ಬರುತ್ತಾನೆ. ಅಯ್ಯಯ್ಯೋ, ಇಲ್ಲ, ರಾತ್ರಿಯಲ್ಲಿಯೂ ಈ ಜನತೆಗೆ ನಾನು ಬೆಳಕನ್ನು, ದಾರಿಯನ್ನು ತೋರಿಸಬೇಕೆಂಬುದಾಗಿ ಚಂದ್ರನು ಸಹ ರಾತ್ರಿಯಾಗುವ ಸಂಜೆಯಾಗುವಾಗಲೇ ಉದಯಿಸಿ ಬಿಡುತ್ತಾನೆ. ಅದರ ಮಧ್ಯದಲ್ಲಿ ಅಯ್ಯಯ್ಯೋ, ಇವತ್ತು ಚಂದ್ರನ ಬೆಳಕು ಕೊರತೆ ಇದೆ, ಅದರಿಂದ ನಕ್ಷತ್ರಗಳಾದ ನಾವು ಈ ಲೋಕದ ಜನತೆಗೆ ಬೆಳಕನ್ನು ತೋರಿಸಬೇಕು, ನನ್ನ ದೇವರ ಸೌಂದರ್ಯವನ್ನು ತೋರಿಸಬೇಕೆಂಬುದಾಗಿ ಆಕಾಶದಲ್ಲಿ ಸುಂದರವಾದಂತಹ ನಕ್ಷತ್ರಗಳು ಬೆಳಕನ್ನ ಈ ಭೂಮಿಗೆ ಕೊಡುತ್ತವೆ. ನೋಡಿ, ಸೂರ್ಯ ಚಂದ್ರ ನಕ್ಷತ್ರಗಳ ಸ್ವಭಾವ. ಹೀಗಿರುವಾಗ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ನನ್ನ ಜೀವನ ಯಾರಿಗೆ ಉಪಯೋಗವಾಗಿದೆ? ಅಥವಾ ನೀನು ಮಾಡುವ ಪ್ರತಿದಿನದ ಪ್ರಾರ್ಥನೆ ಆಗಲಿ, ನಾನು ಮಾಡುವ ಪ್ರಾರ್ಥನೆ ಆಗಲಿ, ಎಷ್ಟರ ಮಟ್ಟಿಗೆ ಮತ್ತೊಬ್ಬರಿಗೆ ಒಳಿತಾಗಬೇಕೆಂಬುದಾಗಿದೆ? ಚಿಂತಿಸು ನನ್ನ ಸಹೋದರ, ಚಿಂತಿಸು. ಉದ್ದುದ್ದ ಭಾಷಣ, ಉದ್ದುದ್ದ ಶುಭ ಸಂದೇಶವನ್ನು ಕೇಳಿ ಪ್ರಾರ್ಥನೆ ಮಾಡಿ ಜೀವಿತದಲ್ಲಿ ಅನುಭವವೇ ಇಲ್ಲದೆ, ಅನುಸರಣೆಯೇ ಇಲ್ಲದಿದ್ದರೆ ಏನು ಪ್ರಯೋಜನ? ಏನು ಪ್ರಯೋಜನವಿಲ್ಲ. ಚಿಂತಿಸು. ಗಾಳಿಯೂ ಸಹ ಬೀಸುವಾಗ ಅಯ್ಯಯ್ಯೋ, ದೇವರು ನನಗೆ ಕೊಟ್ಟಂತಹ ವ್ಯಕ್ತಿಗಳ ಮಧ್ಯದಲ್ಲಿ ನಾನು ಸಂಚರಿಸಬೇಕು, ಇಲ್ಲದಿದ್ದರೆ ಅವರು ಸತ್ತು ಹೋಗುತ್ತಾರೆ ಎಂಬುದಾಗಿ ಗಾಳಿಯೂ ಸಹ ತನ್ನ ಗಾಳಿಯ ನಿಮಿತ್ತವಾಗಿ ಮನುಷ್ಯನಿಗೂ ಜೀವರಾಶಿಗಳಿಗೂ ಜೀವವನ್ನು ಕೊಡುತ್ತದೆ. ಹರಿಯುವ ನದಿಯು, ಆಕಾಶದಿಂದ ಸುರಿಯುವ ಮಳೆಯೂ ಸದಾ ಅಯ್ಯಯ್ಯೋ, ದೇವರು ನನ್ನನ್ನು ಸೃಷ್ಟಿ ಮಾಡಿದರೆ ಈ ಜನತೆಗೆ ಕುಡಿಯಲು ನೀರನ್ನು ಕೊಡುವುದಕ್ಕಾಗಿ, ಒಂದು ಪಕ್ಷ ನಾನು ಕೊಡದೆ ಹೋದರೆ ಅವರು ಸತ್ತು ಹೋಗುತ್ತಾರೆ ಎಂಬುದಕ್ಕಾಗಿ ನೀರು ಮಳೆಯಾಗಿ ಆಕಾಶದಿಂದ ಭೂಮಿಯಿಂದ ಉಕ್ಕಿ ಹರಿಯುತ್ತದೆ. ಚಿಂತಿಸು ನನ್ನ ಸಹೋದರನ ಸಹೋದರಿಯೇ, ಚಿಂತಿಸು. ಭೂಮಿಯು ಸಹ ಚಿಂತಿಸುತ್ತದೆ, ಅಯ್ಯಯ್ಯೋ, ದೇವರು ನನಗೆ ಕೊಟ್ಟಂತಹ ವ್ಯಕ್ತಿಗಳು, ಮನುಷ್ಯನು, ಅವನಿಗೆ ನಾನು ದಿನನಿತ್ಯದ ಆಹಾರವನ್ನು ಕೊಡಬೇಕು, ಅದಕ್ಕಾಗಿ ನನ್ನ ಭೂಮಿಯನ್ನು ನನ್ನನ್ನು ಅವರಿಗೆ ಕೊಡುತ್ತೇನೆ ಎಂಬುದಾಗಿ ದವಸ ಧಾನ್ಯವನ್ನ, ಹಣ್ಣು ಹಪ್ಪಲುಗಳನ್ನ ಭೂಮಿ ನಮಗೆ ಕೊಡುತ್ತದೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು.
ನೀನು ಏನು ಮಾಡಲು ಇರುವೆ ಈ ಲೋಕದಲ್ಲಿ? ನೀನೇನನ್ನು ಕೊಡಲು ಜವಾಬ್ದಾರಿ ಹೊಂದಿರುವೆ ಈ ಲೋಕದಲ್ಲಿ? ಸೂರ್ಯನಿಗಿಂತ, ಚಂದ್ರನಿಗಿಂತ, ನಕ್ಷತ್ರಕ್ಕಿಂತ, ಸಾಗರಕ್ಕಿಂತ, ನೀರಿಗಿಂತ, ಗಾಳಿಗಿಂತ ದೇವರು ನಿನ್ನನ್ನು ಇನ್ನೂ ಮೌಲ್ಯವಾಗಿ ಈ ಲೋಕದಲ್ಲಿ ನಿನಗೆ ಜನ್ಮವನ್ನು ಕೊಟ್ಟಿದ್ದಾರೆ. ಈ ಜಗತ್ತಿನಲ್ಲಿರುವ ಎಲ್ಲ ಮಕ್ಕಳಿಗಾಗಿ ಪ್ರಾರ್ಥಿಸಲು, ಈ ಜಗತ್ತಿಗಾಗಿ ಪ್ರಾರ್ಥಿಸಲು, ಒಳಿತನ್ನ ಮಾಡಲು, ಕೆಡುಕನ್ನ ಬಿಟ್ಟು ಒಳಿತನ್ನ ಮಾಡಲು. ಆದರೆ ನೀನು ಮಾಡುತ್ತಿರುವುದಾದರೆ ಏನು ನನ್ನ ಸಹೋದರನೇ, ಸಹೋದರಿಯೇ? ಚಿಂತಿಸು, ಆಳವಾಗಿ ಚಿಂತಿಸು. ನಿನ್ನ ಚಿಂತನೆಯಲ್ಲಿ ಒಂದು ಶಕ್ತಿ ಇರಲಿ, ನಿನ್ನ ಚಿಂತನೆಯಲ್ಲಿ ಒಂದು ಗುರಿ ಇರಲಿ. ನಿನ್ನ ಸ್ವಾರ್ಥತೆಯ ವಸ್ತ್ರವನ್ನು ತೆಗೆದು ನಿಸ್ವಾರ್ಥತೆಯ ವಸ್ತ್ರವನ್ನು ಧರಿಸಿ ನೀ ಚಿಂತಿಸು, ನೀ ಚಿಂತಿಸು, ನೀ ಚಿಂತಿಸು. ಕೀರ್ತನೆಗಾರ ನೂರ ಮೂರನೇ ಅಧ್ಯಾಯದಲ್ಲಿ ಹೇಳುತ್ತಾನೆ, ಮೂವತ್ತು ಇಪ್ಪತ್ತೆರಡನೇ ವಚನದಲ್ಲಿ, ಭಜಿಸಿರಿ ಪ್ರಭುವನು ಆತನ ಸೃಷ್ಟಿಗಳೇ, ಆತನ ಅಧಿಕಾರದಲ್ಲಿರುವ ಸಕಲ ವಸ್ತುಗಳೇ, ಭಜಿಸು ಪ್ರಭುವನ್ನು ಓ ನನ್ನ ಮನವೇ ಎಂಬುದಾಗಿ. ಸೃಷ್ಟಿಗಳನ್ನು ಭಜಿಸುವುದಕ್ಕಾಗಿ ಹೇಳುತ್ತಾ ಇದ್ದಾನೆ. ಅಧಿಕಾರಿಗಳಿರುವಂತಹ ಸಕಲ ವಸ್ತುಗಳನ್ನು ಭಜಿಸುವುದಕ್ಕಾಗಿ ಹೇಳುತ್ತಾ ಇದ್ದಾನೆ. ಹಾಗೂ ತನ್ನ ಮನಸ್ಸನ್ನು ಸಹ ಹೇಳಿ ನನ್ನ ಮನವೇ ಪ್ರಭುವನ್ನು ಭಜಿಸು ಎಂದು ಹೇಳುತ್ತಾ ಇದ್ದಾನೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು. ಈ ಚಿಂತನೆ ನಿನ್ನ ಜೀವಿತದಲ್ಲಿ ಮೆಲುಕು ಹಾಕದೆ ಹೋದರೆ ನಿನ್ನ ಜೀವನ ಶೂನ್ಯ. ಯಾರಿಗೂ ಉಪಯುಕ್ತವಲ್ಲದ ನಿನ್ನ ಸ್ವಾರ್ಥ ಜೀವಿತ ಶೂನ್ಯ, ಶಪಿಸಲ್ಪಟ್ಟ ಜೀವನ. ಭಜಿಸು, ಸೃಷ್ಟಿಗಳೊಂದಿಗೆ ನಿನ್ನ ದೇವರನ್ನ ಭಜಿಸು. ಆತನ ಅಧಿಕಾರ ಕೊಟ್ಟಿರುವಂತಹ ವಸ್ತುಗಳ ಮೇ ಜೊತೆಯಲ್ಲಿ ನೀನು ದೇವರನ್ನ ಭಜಿಸು. ನಿನ್ನ ಆತ್ಮದಿಂದ ನೀ ಭಜಿಸು, ನಿನ್ನ ಹೃದಯದಿಂದ ಭಜಿಸು, ನಿನ್ನ ಶಕ್ತಿಯಿಂದ ಭಜಿಸು, ನಿನ್ನ ಮನಸ್ಸಿನಿಂದ ಭಜಿಸು, ಭಜಿಸು, ಭಜಿಸು. ಈ ಕೊಳಲ ದನಿಯು ಸಹ ದೇವರನ್ನ ಭಜಿಸುತ್ತದೆ. ಇದು ನಿನ್ನನ್ನು ಆಕರ್ಷಿಸುತ್ತಾ ಇದೆ. ಈ ಕೊಳಲ ಶಬ್ದವು ನಿನ್ನನ್ನು ಆಕರ್ಷಿಸಿ ನೀ ಪ್ರಾರ್ಥಿಸಲು ನಿನ್ನ ಹೃದಯವನ್ನ ಅರಳುವಂತೆ ಮಾಡುತ್ತಿದೆ. ಈ ಕೊಳಲ ಇಂಪು ಇಷ್ಟು ಸುಂದರ ಎಂಬುದಾದರೆ ನಿನ್ನ ಇಂಪು ಇನ್ನೆಷ್ಟು ಸುಂದರವಾಗಿರಬಹುದು. ದೇವರ ಮೆಚ್ಚುಗೆ ಆಗುವಂತಹ ಒಂದು ಒಳ ಕೊಳಲ ಇಂಪು ನೀನು ಆಗಿರುವೆಯಾ?
ಆಗಲೂ ಪ್ರಯತ್ನಿಸುವಿಯಾ? ಚಿಂತಿಸು, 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 ಚಿಂತಿಸು. ನೀ ಯಾರೇ ಆಗಿರ್ಬೋದು, ಯಾಜಕನಾಗಿರ್ಬೋದು, ಸಭಾಪಾಲಕ ಆಗಿರ್ಬೋದು, ಪಾಸ್ಟರ್ ಆಗಿರ್ಬೋದು, ಬೋಧಿಸುವನಾಗಿರ್ಬೋದು, ವರದಾನಗಳಿದೆ ಎಂದು ಹೇಳುವನಾಗಿರ್ಬೋದು, ವಿಶ್ವಾಸಿ ಆಗಿರ್ಬೋದು, ವಿಶ್ವಾಸವಿಲ್ಲದವನಾಗಿರ್ಬೋದು, ಯಾವ ಜಾತಿ ಜನಾಂಗದವನೇ ಆಗಿರಬಹುದು. ಚಿಂತಿಸು, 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 ಚಿಂತಿಸು. ಕೀರ್ತನೆಗಾರ ನೂರ ಮೂರನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ. ಭಜಿಸಿರಿ ಪ್ರಭುವನು ಅವನ ಸೃಷ್ಟಿಗಳೇ, ಆತನ ಅಧಿಕಾರದಲ್ಲಿರುವ ಸಕಲ ವಸ್ತುಗಳೇ, ಭಜಿಸು ಪ್ರಭುವನು ಓ ನನ್ನ ಮನವೇ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ನೂರ ಮೂರನೇ ಅಧ್ಯಾಯ ವಾಕ್ಯ ಇಪ್ಪತ್ತೆರಡು. ಭಜಿಸಿರಿ ಪ್ರಭುವನ್ನು ಆತನ ಸೃಷ್ಟಿಗಳೇ, ಆತನ ಅಧಿಕಾರದಲ್ಲಿಹ ಸಕಲ ವಸ್ತುಗಳೇ, ಭಜಿಸಿರಿ ಪ್ರಭುವನ್ನು ಓ ಎನ್ನ ಮನವೇ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಮೂರನೇ ಅಧ್ಯಾಯ ವಾಕ್ಯ ಇಪ್ಪತ್ತೆರಡು. ಭಜಿಸಿರಿ ಪ್ರಭುವನ್ನು ಆತನ ಸೃಷ್ಟಿಗಳೇ, ಆತನ ಅಧಿಕಾರದಲ್ಲಿಯ ಸಕಲ ವಸ್ತುಗಳೇ, ಭಜಿಸು ಪ್ರಭುವನ್ನು ಓ ಎನ್ನ ಮನವೇ. ಪ್ರಭುವಿನ ವಾಕ್ಯ.
ದೇವರಿಗೆ ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಮೂರನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ.
ನೂರ ಮೂರನೇ ವಾಕ್ಯ.
ಭಜಿಸು ಪ್ರಭುವನ್ನು ಆತನ ಸೃಷ್ಟಿಗಳೇ, ಆತನ ಅಧಿಕಾರದಲ್ಲಿಯ ಸಕಲ ವಸ್ತುಗಳೇ, ಭಜಿಸು ಪ್ರಭುವನ್ನು ಓ ನನ್ನ ಮನವೇ. ಪ್ರಭುವಿನ ವಾಕ್ಯವಿದು.
ದೇವರಿಗೆ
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 ಕೃತಜ್ಞತೆ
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 ಸಲ್ಲಲಿ.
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 ಕೀರ್ತನೆ ನೂರ ಮೂರು ಇಪ್ಪತ್ತೆರಡನೇ ವಾಕ್ಯ. ಭಜಿಸಿರಿ ಪ್ರಭುವನ್ನು ಆತನ ಸೃಷ್ಟಿಗಳೇ, ಆತನ ಅಧಿಕಾರದಲ್ಲಿನ ಸಕಲ ವಸ್ತುಗಳು, ಭಜಿಸು ಪ್ರಭುವನ್ನು ಓ ನನ್ನ ಮನವೇ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಭಜಿಸುವೆನು ಸ್ವಾಮಿ, ಭಜಿಸುವೆನು ಸ್ವಾಮಿ, ಭಜಿಸಲು ನನ್ನ ತುಟಿಗಳನ್ನು ತೆರೆಯಿರಿ ಸ್ವಾಮಿ, ನನ್ನ ಹೃದಯವನ್ನು ತೆರೆಯಿರಿ ಸ್ವಾಮಿ, ನನ್ನ ಅಂತರಾಳದ ಕಲ್ಮಶಗಳನ್ನು ತೆಗೆಯಿರಿ ಸ್ವಾಮಿ. ಈ ಬೆಳಗಿನ ಸುಪ್ರಭಾತದಲ್ಲಿ ಸ್ವಾಮಿ, ಪ್ರತಿ ದಿನದಲ್ಲಿ ಚಿಂತನೆಯ ಮೂಲಕವಾಗಿ ಚಿಂತಿಸಿ ಚಿಂತಿಸಿ ನಿನ್ನ ಸ್ವಂತ ಮಗನಾಗಿ ಮಗಳಾಗಿ ಬಾಳುವಂತೆ ಮಾಡುತ್ತಿದ್ದೀರಿ. ಅದಕ್ಕಾಗಿ ಸ್ತೋತ್ರ. ಈ ಚಿಂತನೆಗಾಗಿ, ಚಿಂತನೆಯ ಅರಿವಿಗಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಕರುಣಿಸಿರಿ ರಾಜ, ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಈ ಮಗಳ ಒಂದು ಈ ಮಕ್ಕಳ ಒಂದೊಂದು ಚಿಂತನೆ ಇವರ ಜೀವಿತಕ್ಕೆ ಆಶೀರ್ವಾದವಾಗುವಂತೆ ಮಾಡಿರಿ. ಇವರ ಕುಟುಂಬಗಳನ್ನು ಉದ್ಧರಿಸಿ ಶಾಂತಿಯನ್ನು ನೀಡಿ ಸಮಾಧಾನವನ್ನು ಕರುಣಿಸಿರಿ ರಾಜ. ಯೇಸುವೇ, ಈ ಮಕ್ಕಳು ಸದಾ ನಿಮ್ಮ ಪ್ರೀತಿಯಲ್ಲಿ ನೆಲೆಗೊಳ್ಳುವಂತೆ ಮಾಡಿರಿ. ಇವರಿಗೆ ನೀವು ಕೊಟ್ಟಿರುವಂತಹ ಅತ್ತೆ ಮಾವಂದಿರನ್ನು ಪ್ರೀತಿಸಿ, ಗೌರವಿಸಿ, ಸನ್ಮಾನಿಸಿ, ಅವರಿಗೆ ಒಳ್ಳೆಯ ಆಹಾರವನ್ನಿತ್ತು ಅವರ ಆಶೀರ್ವಾದವನ್ನು ಪಡೆದುಕೊಳ್ಳುವಂತೆ ಮಾಡಿ.
ಅತ್ತೆ ಮಾವಂದಿರ ಶುಶ್ರೂಷೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವಂತೆ, ಕ್ಷಮಿಸುವಂತೆ, ಸಹಿಸುವಂತೆ, ಪ್ರೀತಿಸುವಂತೆ ಮಾಡಿರಿ. ಪ್ರತಿ ದಿನದಲ್ಲಿ ಇವರ ಕುಟುಂಬಗಳಲ್ಲಿ ಇವರು ಇವರ ಕುಟುಂಬದವರು ಭುಜಿಸುವ ಅನ್ನಪಾನಗಳು ಆಶೀರ್ವಾದವಾಗಲಿ. ಇವರ ಪ್ರಯಾಣಗಳು ಸುಖಕರವಾಗಲಿ. ಇವರನ್ನು ಯಾರೆಲ್ಲ ದ್ವೇಷಿಸುತ್ತಾರೋ, ಇವರನ್ನು ಶತ್ರುಗಳಾಗಿ ಕಾಣುತ್ತಾರೋ ಅವರನ್ನು ಆಶೀರ್ವದಿಸಿ ಇವರ ಮಿತ್ರರನ್ನಾಗಿಸಿರಿ. ಇವರನ್ನು ಪೀಡಿಸುವವರನ್ನು ಆಶೀರ್ವದಿಸಿರಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡೋರನ್ನು ಆಶೀರ್ವದಿಸಿರಿ. ಇವರಿಗೆ ಸಹಾಯ ಮಾಡಿದವರನ್ನು ಆಶೀರ್ವದಿಸಿರಿ. ಇವರಿಗಾಗಿ ಪ್ರಾರ್ಥಿಸುವವರನ್ನು, ಇವರು ಯಾರಿಗಾಗಿ ಪ್ರಾರ್ಥಿಸುತ್ತಾರೋ ಅವರನ್ನು ಆಶೀರ್ವದಿಸಿರಿ. ಕರುಣಿಸಿರಿ ರಾಜ. ಇವರ ಕುಟುಂಬಗಳಿರುವಂತಹ ರೋಗಗಳು, ಬಾಧೆಗಳು ಬಿಟ್ಟು ಹೋಗಲಿ, ದಾರಿದ್ರ್ಯಗಳು ನೀಗಿ ಹೋಗಲಿ, ಸಾಲಗಳು ನೀಗಿ ಹೋಗಲಿ ಸ್ವಾಮಿ. ಇವರು ಒಂದೊಂದು ದಿನವೂ ಮಂಡಿಯೂರಿ ಯೇಸುವೇ, ಅಪ್ಪ ತಂದೆಯೇ, ಪವಿತ್ರಾತ್ಮರೆಂದು ಕರಗಳನ್ನೆತ್ತಿ ಪ್ರಾರ್ಥಿಸುವಾಗ ನಿಮ್ಮ ದಿವ್ಯ ಕೃಪೆ ಈ ಮಕ್ಕಳಲ್ಲಿ ನೆಲೆಸಲಿ. ಇವರ ಮನಮರುಗುವ ಪ್ರಾರ್ಥನೆ, ಇವರ ಹೃದಯಂತರಾಳದ ಸ್ತುತಿ ನಿನ್ನ ಸನ್ನಿಧಿಯನ್ನು ಸೇರಲಿ. ಇವರ ಮನವು ನಿಮ್ಮನ್ನು ಭಜಿಸಲಿ. ತಲೆಯಿಂದ ಪಾದದವರೆಗೆ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್,
ಆಮೇನ್.
ಅಮೇನ್.
ಆಮೇನ್.
ಆಮೇನ್.